ಗಣಾಧೀಶಂ ವೀರಭದ್ರಂ ಅಹಂ ಭಜೆ, ವೀರಭದ್ರಂ ಅಹಂ ಭಜೆ. ಪ್ರಾರಂಭದಲ್ಲಿ ಎನ್ನ ಆರಾಧ್ಯ ದೇವರನ್ನು ಮಂದಿರದಲ್ಲಿ ಸ್ಮರಿಸಿಕೊಳ್ಳುತ್ತಾ, ಚಿನ್ನದ ನಾಡು ಕೋಲಾರ ಜಿಲ್ಲೆಯ ಹಲವಾರು ಧಾರ್ಮಿಕ ಕ್ಷೇತ್ರಗಳನ್ನು ಒಳಗೊಂಡಂತಹ Mulbagal ಮಹಾನಗರದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ Mulbagal ವತಿಯಿಂದ ಪ್ರಗತಿ ಬಂಧು ಸ್ವಸಹಾಯ ಸಂಘಗಳ ಒಕ್ಕೂಟ ನಗರಸಭೆ ವಲಯಗಳ ಸಂಯುಕ್ತ ಆಶ್ರಯದಲ್ಲಿ ನೆರವೇರಿಕೊಂಡು ಬಂದಿರುವಂತಹ ಚಂಡಿಕಾ ಹೋಮ ಮತ್ತು ಸಾಮೂಹಿಕ ದುರ್ಗಾ ಪೂಜೆಯ ಈ ಒಂದು ಧಾರ್ಮಿಕ ವಿಶೇಷ ಕಾರ್ಯಕ್ರಮದಲ್ಲಿ ಆಸೀನರಾಗಿರುವಂತಹ ಜಿಲ್ಲಾ ಜನಜಾಗೃತಿ ವೇದಿಕೆಯ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಎಂ ಕೆ ವಾಸುದೇವರವರೇ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಜಿಲ್ಲಾ ನಿರ್ದೇಶಕರಾಗಿರುವಂತಹ ಶಿವಾನಂದ್ ಆಚಾರ್ಯರವರೇ, ಈ ಒಂದು ಪವಿತ್ರ ಸಮಾರಂಭದ ಪೂಜಾ ಸಲ್ಲಿಸಿ ತಮ್ಮ ಅತ್ಯದ್ಭುತವಾಗಿರತಕ್ಕಂಥ ನುಡಿ ಸೇವೆಗಳನ್ನು ಸಲ್ಲಿಸಿರುವಂತಹ ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಮುಖಂಡರುಗಳೇ, ಗಣ್ಯಮಾನ್ಯರೇ, ಈ ಒಂದು ಕಾರ್ಯಕ್ರಮವನ್ನು ಬಹಳ ವಿಶೇಷವಾಗಿ ಆಯೋಜಿಸಿರುವಂತಹ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ತಾಲೂಕಿನ ಎಲ್ಲ ವಲಯದ ಸಿಬ್ಬಂದಿ ವರ್ಗದವರೇ, ವಿಶೇಷವಾಗಿ ಧಾರ್ಮಿಕ ಪೂಜಾ ಕೈಂಕರ್ಯವನ್ನ ಮಾಡಿರುವಂತಹ ಸೋಮೇಶ್ವರ ದೇವಾಲಯದ ಅರ್ಚಕರಾಗಿರುವಂತಹ ರಾಮನಾಥ್ ದೀಕ್ಷಿತರನ್ನ ಮೊದಲು ಮಾಡಿಕೊಂಡು ಎಲ್ಲ ಆಗಮಿಕ ಅರ್ಚಕವೃಂದದವರೇ, ಪತ್ರಿಕಾ ಮಾಧ್ಯಮ ವರದಿಗಾರರೇ, ತಾಯಂದಿರೇ ಮತ್ತು ಮಕ್ಕಳೇ, Mulbagal ಮಹಾನಗರದಲ್ಲಿ ಬಹಳ ವಿಶೇಷವಾಗಿ ತನ್ನದೇ ಆಗಿರುವಂತಹ ಇತಿಹಾಸವನ್ನ ಪರಂಪರೆಯನ್ನು ಉಳ್ಳಂತ ಕ್ಷೇತ್ರ ಅದು Mulbagal ಎನ್ನುವಂಥದ್ದು.
ಕುರುಡುಮಲೆ ಗಣೇಶನ ಏಕಶಿಲಾ ಮಂಟಪ ಒಂದು ದಿವ್ಯ ಕ್ಷೇತ್ರವಾಗಿ, ಗರುಡ ದೇವಾಲಯ ಮತ್ತೆ ಆವಣಿ ಮತ್ತು ವಿಶೇಷವಾಗಿರುವಂತಹ ಧಾರ್ಮಿಕ ಕ್ಷೇತ್ರಗಳನ್ನು ಉಳ್ಳಂತ ಒಂದು ತಾಲೂಕು ಅದು ನಮ್ಮ Mulbagal ತಾಲೂಕು ಎನ್ನುವಂಥ ಮಾತನ್ನು ಹೇಳಕ್ಕೆ ಬಹಳಷ್ಟು ಹೆಮ್ಮೆ ಅನಿಸ್ತಕ್ಕಂಥದ್ದಾಗಿದೆ. ಅಂತ ಒಂದು Mulbagal ಮಹಾನಗರದಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ವತಿಯಿಂದ ಚಂಡಿಕಾ ಯಾಗ ಮತ್ತು ಸಾಮೂಹಿಕ ದುರ್ಗಾ ಪೂಜೆಯನ್ನ ಇವತ್ತು ಇತಿಹಾಸ ಪ್ರಸಿದ್ಧವಾದ ಓಂ ಶಕ್ತಿ ದೇವಾಲಯದ ಆವರಣದಲ್ಲಿ ಮಾಡ್ತಾ ಇರುವಂಥದ್ದು ಬಹಳಷ್ಟು ಸಂತೋಷಕರವಾಗಿರುವಂತಹ ವಿಚಾರ. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಈ ಒಂದು ನಾಡಿಗೆ, ಜಿಲ್ಲೆಗೆ, ತಾಲೂಕಿಗೆ ಬಹಳ ವಿಶೇಷವಾಗಿರುವಂತಹ ಯೋಜನೆಗಳನ್ನು ಕೊಟ್ಟು ಸಮಾಜದ ಪ್ರತಿಯೊಬ್ಬ ಎಲ್ಲ ವರ್ಗದ ಜನರಿಗೂ ಯೋಜನೆಯನ್ನು ಮುಟ್ಟಿಸುವಂತ ಒಂದು ಏಕೈಕ ಸಂಸ್ಥೆ ಈ ನಾಡಿನಲ್ಲಿ ಯಾವುದಾದ್ರೂ ಇದೆ ಅಂತ ಹೇಳಿದ್ರೆ ಅದು ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಎನ್ನುವಂತ ಮಾತನ್ನು ಹೇಳಲಿಕ್ಕೆ ಬಹಳಷ್ಟು ಹೆಮ್ಮೆ ಅನಿಸ್ತಕ್ಕಂಥದ್ದಾಗಿದೆ. ಆಡು ಮುಟ್ಟದ ಸೊಪ್ಪಿಲ್ಲ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಮಾಡ್ತಾ ಇರುವಂತಹ ಕೆಲಸಗಳು ಯಾವುವೂ ಇಲ್ಲ ಎನ್ನುವಂಥದ್ದು. ಬಹುಶಃ ಇವತ್ತು ಸರ್ಕಾರದ ಯೋಜನೆಗಳನ್ನು ನಾವು ನೋಡ್ತಾ ಇದ್ದೀವಿ. ಆ ಒಂದು ಸರ್ಕಾರದ ಯೋಜನೆಗಳು ಸಮಾಜದ ಒಂದು ಕಟ್ಟ ಕಡೆಗೆ ಮಾನವನಿಗೂ ಬರಬೇಕು ಅಂತ ಹೇಳಿದ್ರೆ ಅಲ್ಲಿ ಎಷ್ಟು ಭ್ರಷ್ಟಾಚಾರ ಆಗುತ್ತೆ ಅಂತೇಳಿ ನಾವ್ಯಾರು ನಿಮಗೆ ಹೇಳೋದಿಲ್ಲ, ನೀವೆಲ್ಲರೂ ಸಹ ಕೇಳ್ತಕ್ಕಂಥವ್ರಾಗಿದ್ದೀರಿ. ಆದರೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಒಂದಲ್ಲ ಎರಡಲ್ಲ ನೂರಾರು ಯೋಜನೆಗಳನ್ನ ಸಮಾಜದೊಳಗೆ ಪ್ರತಿಯೊಬ್ಬ ಸಮಾಜದ ಒಂದು ಕಟ್ಟ ಕಡೆಯ ವ್ಯಕ್ತಿಗಳು ತಲುಪಿಸ್ತಕ್ಕಂಥ ಒಂದು ವಿಶೇಷ ಕಾರ್ಯಕ್ರಮವನ್ನು ಇವತ್ತು ಮಾಡ್ತಾ ಇರುವಂತದ್ದು ನಿಜಕ್ಕೂ ಬಹಳಷ್ಟು ಹೆಮ್ಮೆ ಅನಿಸ್ತಕ್ಕಂಥದ್ದಾಗಿದೆ. ದೇವಾಲಯಗಳ ಅಭಿವೃದ್ಧಿ ಯೋಜನೆ ಆಗಿರ್ಬೋದು, ಮಾಸಾಶನ ಆಗಿರ್ಬೋದು, ಇವತ್ತು ಮನೆಗಳಲ್ಲಿ ಕುಡಿತದ ಚಟದಿಂದ ಬಳಲ್ತಾ ಇರ್ತಕ್ಕಂಥ ಹಿರಿಯರಿಗೆ ಒಂದು ಚಟವನ್ನು ಬಿಡಿಸ್ತಕ್ಕಂಥ ಕಾರ್ಯಕ್ರಮ ಆಗಿರ್ಬೋದು, ಮತ್ತೆ ಆಸ್ಪತ್ರೆಗಳ ಸೌಲಭ್ಯ ಆಗಿರ್ಬೋದು, ಅಂಗವಿಕಲರಿಗೆ ಒಂದು ವೀಲ್ ಚೇರ್ ಕೊಡುವಂತಹದ್ದಾಗಿರ್ಬೋದು, ಸರ್ಕಾರಿ ಶಾಲೆಗಳಿಗೆ ಒಂದು ವಿಶೇಷ ಸೌಲಭ್ಯವನ್ನು ಕೊಡುವಂತಹದ್ದಾಗಿರ್ಬೋದು, ಮತ್ತೆ ವಿಶೇಷವಾಗಿ ಶೌಚಾಲಯವನ್ನು ಕಟ್ಟಿಸ್ಕೊಡುವಂತಹದ್ದಾಗಿರ್ಬೋದು, ಹಲವಾರು ಸೌಲಭ್ಯಗಳನ್ನ ಇವತ್ತು ಸಮಾಜದ ಎಲ್ಲಾ ವ್ಯಕ್ತಿಗಳಲ್ಲಿ ಕೊಡ್ತಾ ಇರುವಂತಹ ಸಂಸ್ಥೆ ಅದು ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಎನ್ನುವಂಥದ್ದು. ಯಾಕೆ ಇಷ್ಟೊಂದು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಮುಖಾಂತರವಾಗಿ ಯಾಕೆ ಇಷ್ಟೊಂದು ಕೆಲಸಗಳನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇವತ್ತು ಮನುಷ್ಯ ಈ ಒಂದು ಜನ್ಮವನ್ನು ಪಡೆದುಕೊಂಡು ಬಂದಂತ ಸಂದರ್ಭದೊಳಗೆ ಎಲ್ಲವನ್ನು ಮರೆತಾ ಇರುವಂತದ್ದು ಬಹಳಷ್ಟು ದುರಾದೃಷ್ಟಕರ ಎನ್ನುವಂಥದ್ದು. ಮನುಷ್ಯ ಹಕ್ಕಿಯಂತೆ ಆಕಾಶದಲ್ಲಿ ಹಾರುವುದನ್ನ ಕಲಿತಾ ಇದ್ದಾನೆ, ಮೀನಿನ ಮೀನಿನಂತೆ ನೀರಿನಲ್ಲಿ ಈಜುವುದನ್ನ ಕಲಿತಾ ಇದ್ದಾನೆ. ಆದ್ರೆ ಮನುಷ್ಯ ಮನುಷ್ಯನಂತೆ ಬಾಳ್ತಕ್ಕಂಥದ್ದು ಮರಿತಾ ಇದ್ದಾನೆ ಇವತ್ತಿನ ದಿನ. ಈ ಒಂದು ಎಲ್ಲ ಪ್ರಕ್ರಿಯೆಗಳನ್ನು ನೋಡಿದ್ರೆ ಮನುಷ್ಯನಲ್ಲಿ ಇರುವಂತಹ ಅಜ್ಞಾನ, ಅಧರ್ಮದ ಅಟ್ಟಹಾಸ ಇವತ್ತಿನ ದಿನ ಅವನನ್ನ ಆ ಒಂದು ಕೀಳು ಮಟ್ಟಕ್ಕೆ ಕರ್ಕೊಂಡು ಹೋಗ್ತಾ ಇರುವಂತದ್ದು ನಾವು ನೋಡ್ತಾ ಇದ್ವಿ. ಅಂತ ಕೆಲಸಗಳು ಆಗಬಾರದು ಎನ್ನುವಂತ ಉದ್ದೇಶದಿಂದ ಇವತ್ತಿನ ದಿನ ಪ್ರತಿಯೊಬ್ಬ ಮನುಷ್ಯನ ಒಂದು ಧರ್ಮದ ಆಚರಣೆಗಳು, ಧಾರ್ಮಿಕ ಮೌಲ್ಯಗಳನ್ನ ಇವತ್ತಿನ ದಿನ ಬಿತ್ತಕ್ಕಂತ ಕೆಲಸ ಇವತ್ತು ಈ ಸಂಸ್ಥೆ ಮಾಡ್ತಾ ಇರುವಂತದ್ದಾಗಿದೆ. ಬಹುಶಃ ಬಸವಣ್ಣವರು ಒಂದು ಮಾತನ್ನು ಹೇಳಿದ್ದಾರೆ, ಕಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ತನ್ನ ಬಣ್ಣಿಸಬೇಡ, ಇದರ ಅಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ ಎನ್ನುವಂತ ಮಾತು. ಇವತ್ತಿನ ದಿನ ಮನುಷ್ಯ ಈ ಒಂದು ಮನುಷ್ಯ ದೇಹವನ್ನು ಪಡೆದಿದ್ದಾನೆ ಅಂತ ಹೇಳಿದ್ರೆ ಅವನು ಮಾಡಿರುವಂತ ಒಂದು ಪೂರ್ವ ಜನ್ಮದ ಒಂದು ವಿಶೇಷ ಗುಣ ಇವತ್ತು ಮನುಷ್ಯ ಜನ್ಮವನ್ನು ಪಡೆದಿರುವಂತದ್ದು. ಅದಕ್ಕೆ ಸುಭಾಷಿತಕಾರ ಒಂದು ಮಾತನ್ನು ಹೇಳಿದ್ದಾರೆ, ಬಹುಜನ್ಮ ಕೃತೈ ಪುಣ್ಯ ಪ್ರಕ್ಷಣೆ ಪಾಪ ಬಂಜರೆ ಶುದ್ಧಾಂತ ಕರುಣ ಜೈ ಪಿಂಡ ಶಬ್ದೆ ಶಬ್ದೇನ ಗೀತೆ ಅನ್ನುವಂಥ ಮಾತು. ಅಂದ್ರೆ ಇವತ್ತು ನಾವು ಮನುಷ್ಯ ಜನ್ಮವನ್ನ ಏನ್ ಪಡೆದೀವಲ್ಲ, ಅದು ಹಿಂದಿನ ಜನ್ಮದ ಜನ್ಮಗಳಲ್ಲಿ ಮಾಡಿರುವಂತ ಒಂದು ಪುಣ್ಯದ ಪ್ರಭಾವದಿಂದಾಗಿ ನಮಗೆ ಈ ಒಂದು ಮನುಷ್ಯ ಜನ್ಮವನ್ನು ಸಿಕ್ಕಿರುವಂತದ್ದಾಗಿದೆ. ಅಂತ ಮನುಷ್ಯ ಜನ್ಮವನ್ನ ಸಾರ್ಥಕಪಡಿಸ್ಕೊಳ್ಬೇಕು ಅಂದ್ರೆ ಸಮಾಜದಲ್ಲಿ ನಾವು ಒಳ್ಳೆಯ ಕೆಲಸಗಳನ್ನು ಮಾಡೋ ಮುಖಾಂತರವಾಗಿ ಇವತ್ತು ಈ ಒಂದು ಜನ್ಮ ಮನುಷ್ಯ ದೇಹವನ್ನು ಪಡೆದಿರ್ತಕ್ಕಂಥ ನಾವುಗಳು ಆ ಒಂದು ಉತ್ತಮವಾಗಿರುವಂತಹ ಕೆಲಸಗಳನ್ನು ಮಾಡಬೇಕಾಗಿದೆ. ಅದಕ್ಕೆ ಬಸವಣ್ಣನವರು ಕಳಬೇಡ, ಅಂದ್ರೆ ಕಳ್ಳತನ ಮಾಡಬೇಡ ಎನ್ನುವಂತ ಮಾತು. ಇವತ್ತು ಮನುಷ್ಯನಲ್ಲಿ ಏನಾದ್ರೂ ಒಂದು ಸ್ವಲ್ಪ ಅಲ್ಪ ಸ್ವಲ್ಪ ಇದ್ರೆ ಇನ್ನಷ್ಟು ಮಾಡಬೇಕು, ಅವನನ್ನ ಒಡೆದಾದ್ರೂ ನಾವು ಸಾಹುಕಾರ ಶ್ರೀಮಂತರ ಆಗ್ಬೇಕು ಎನ್ನುವಂತ ದುರ್ಬುದ್ಧಿ ಇರುವಂತದ್ದನ್ನ ನಾವು ನೋಡ್ತಾ ಇದ್ದೀವಿ. ಅದಕ್ಕೆ ಕಳಬೇಡ ಎನ್ನುವಂತ ಮಾತು, ಕೊಲಬೇಡ, ಇನ್ನೊಬ್ಬರನ್ನ ಕೊಲೆ ಮಾಡಬೇಡ, ಇನ್ನೊಬ್ಬರನ್ನ ಹಿಂಸೆ ಮಾಡಬೇಡ ಎನ್ನುವಂತ ಮಾತನ್ನು ಹೇಳಿದ್ದಾರೆ. ತನ್ನ ಬಣ್ಣಿಸಬೇಡ, ತನ್ನ ಬಗ್ಗೆ ಇಲ್ಲ ಸಲ್ಲದ ಒಂದು ವಿಶೇಷವಾಗಿರುವಂತಹ ಹೊಗಳಿಕೆ ಮಾತುಗಳನ್ನು ಆಡಿಕೊಳ್ಳಬೇಡ ಎನ್ನುವಂತ ಮಾತು. ಇದಿರ ಕಳೆಯಲು ಬೇಡ, ಇನ್ನೊಬ್ಬರ ಬಗ್ಗೆ ಕೆಟ್ಟದಾಗಿ ಮಾತನಾಡಬೇಡ, ಇನ್ನೊಬ್ಬರನ್ನ ಹೀಯಾಳಿಸಬೇಡ ಎನ್ನುವಂತ ಮಾತನ್ನ ಬಸವಣ್ಣವರು ಉಲ್ಲೇಖ ಮಾಡಿದ್ದಾರೆ. ಆ ಒಂದು ಧರ್ಮ ಸೂತ್ರಗಳನ್ನ ಅಳವಡಿಸಿಕೊಂಡು ಇನ್ನೊಂದು ಬಸವ ಇದು ರೇಣುಕಾದಿ ಪಂಚಾಕ್ಷರ ಒಂದು ಮಾತನ್ನು ಹೇಳಿದ್ದಾರೆ. ಅಹಿಂಸ ಸತ್ಯ ಅಸ್ಥೇಯ ಬ್ರಹ್ಮಚರ್ಯ ದಯಾಕ್ಷಮ ದಾನ ಪೂಜಾ ಜಪ ಧ್ಯಾನ ಮಿತಿ ಧರ್ಮಸ್ಯ ಸಂಗ್ರಹ. ಅಂದ್ರೆ ಪ್ರತಿಯೊಬ್ಬ ಮನುಷ್ಯನ ತನ್ನ ಜೀವಿತಾವಧಿಯಲ್ಲಿ ಅಹಿಂಸ, ಸತ್ಯ, ಅಸ್ಥೇಯ, ಬ್ರಹ್ಮಚರ್ಯ, ದಯ, ಕ್ಷಮ, ದಾನ, ಪೂಜಾ, ಜಪ, ಧ್ಯಾನ ಈ ಹನ್ನೆರಡು ಸೂತ್ರಗಳನ್ನ ಅಳವಡಿಸಿಕೊಂಡು ತನ್ನ ಜೀವನದಲ್ಲಿ ಯಾರು ನಡೀತಾರೋ ಅವರು ನಿಜವಾದ ಒಂದು ಮನುಷ್ಯನ ಜನ್ಮವನ್ನು ಪಡೆದಿರ್ತಕ್ಕಂಥ ಸಾರ್ಥಕ ಆಗ್ತಕ್ಕಂಥದ್ದಾಗಿದೆ ಎನ್ನುವಂತ ಮಾತನ್ನ ಹಿರಿಯರು ಉಲ್ಲೇಖ ಮಾಡಿದ್ದಾರೆ. ಅಂತ ಮನುಷ್ಯ ಜನ್ಮವನ್ನು ಪಡೆದಿ ಪಡೆದಿರ್ತಕ್ಕಂಥ ನಾವುಗಳು ಆ ಭಗವಂತನ ಭಿಕ್ಷೆಯನ್ನು ಇವತ್ತು ಪಡೆದುಕೊಂಡು ನಾವು ಮನುಷ್ಯ ಜನ್ಮವನ್ನು ಪಡೆದುಕೊಂಡು ಬಂದಿದ್ದೀವಿ. ಬಹುಶಃ ಆ ಭಗವಂತನಿಗೆ ಏನಾದ್ರೂ ಒಂದು ಕೃತಜ್ಞತೆಯನ್ನು ಸಲ್ಲಿಸಬೇಕಾದ್ರೆ ಈಶಾ ವಾಸ್ಯಮಿದಂ ಅಂದ್ರೆ ಈ ಜಗತ್ತು ಯಾರ ಅಧೀನದಲ್ಲಿ ಇದೆ ಅಂತ ಹೇಳಿದ್ರೆ ಆ ಭಗವಂತನ ಅಧೀನದಲ್ಲಿ ಇದೆ. ಅವನ ಒಂದು ಕೃಪಾ ಆಶೀರ್ವಾದ ಇಲ್ಲದೆ ಒಂದು ಹುಲ್ಲುಗಡ್ಡಿ ಇವತ್ತಿನ ದಿನ ಅಲುಗಾಡೋದಿಲ್ಲ. ಪೃಥ್ವಿ, ಅಪ್ಪು, ತೇಜು, ವಾಯು, ಆಕಾಶ ಇವೆಲ್ಲವನ್ನ ಕೊಟ್ಟಂತದ್ದು ಯಾರು ಅಂತ ಹೇಳಿದ್ರೆ ಅದು ಭಗವಂತ ಎನ್ನುವಂಥದ್ದು. ಆ ಭಗವಂತನ ಕೃತಜ್ಞತೆಯನ್ನು ನಾವು ಸಲ್ಲಿಸಬೇಕಾದ್ರೆ ಪ್ರತಿನಿತ್ಯವೂ ಆ ಭಗವಂತನನ್ನು ಒಂದು ಸ್ಮರಣೆ ಮಾಡಬೇಕು, ಆ ಭಗವಂತನ ಒಂದು ಧ್ಯಾನವನ್ನು ಮಾಡಬೇಕು. ನಿಮ್ಮ ನಿಮ್ಮ ಮನೆಗಳಲ್ಲಿ ಪ್ರತಿನಿತ್ಯ ಇವತ್ತು ಬಹಳಷ್ಟು ತಂದೆ ತಾಯಿಗಳು, ಪೋಷಕರು, ಮಾತೆಯರು ಇಲ್ಲಿ ಬಂದಿದ್ದೀರ. ನಿಮ್ಮ ನಿಮ್ಮ ಮಕ್ಕಳಿಗೆ ನೀವು ಏನ್ ಮಾಡ್ತೀರೋ ಇಲ್ಲೋ ಗೊತ್ತಿಲ್ಲ, ಮಕ್ಕಳಿಗೆ ಆಸ್ತಿಯನ್ನು ಮಾಡೋದಕ್ಕಿಂತ ಮಕ್ಕಳಿಗೆ ಒಂದು ಆಸ್ತಿಯನ್ನು ಮಾಡ್ತಕ್ಕಂಥ ಒಂದು ವಿಶೇಷ ಗುಣವನ್ನು ಇವತ್ತು ನೀವೆಲ್ಲರೂ ಕಲಿತುಕೊಳ್ಬೇಕಾಗಿದೆ ಇವತ್ತಿನ ದಿನ. ಇವತ್ತು ಮಕ್ಕಳು ಏನಾದ್ರೂ ಹುಟ್ಟಿದ್ರೆ ಅವನಿಗೊಂದು ಮನೆ ಮಾಡೋದು, ಅವನಿಗೆ ಜಮೀನ್ ಮಾಡೋದು, ಅವನಿಗೇನಾದ್ರೂ ವರಮಾನ ಬರೋದು ಮಾಡುವಂಥದ್ದಲ್ಲ. ಮಕ್ಕಳಿಗೆ ಧರ್ಮದ ಬಗ್ಗೆ, ಸಮಾಜದ ಬಗ್ಗೆ, ಒಂದು ದೇಶದ ಬಗ್ಗೆ ಅಭಿಮಾನವನ್ನು ಬಿತ್ತುವಂತ ಕೆಲಸ ಇವತ್ತು ಯಾರು ಮಾಡಬೇಕು ಅಂತ ಹೇಳಿದ್ರೆ ಅದು ತಂದೆ ತಾಯಿಗಳು ಮಾಡ್ತಕ್ಕಂಥ ಒಂದು ವಿಶೇಷ ಗುಣ ಇವತ್ತು ಕಲಿಬೇಕಾಗಿದೆ. ಇವತ್ತು ನಮ್ಮ ದೇಶದೊಳಗೆ ಆಧ್ಯಾತ್ಮಿಕತೆ, ಧಾರ್ಮಿಕ ಒಂದು ಮೌಲ್ಯ ಅಂತ ಹೇಳಿದ್ರೆ ಅದು ನಿನ್ನೆ ಮೊನ್ನೆ ಬಂದಿರುವಂತದ್ದಲ್ಲ, ತಲತಲಾಂತರಗಳಿಂದಲೂ ಸಹ ನಮ್ಮ ದೇಶಕ್ಕೆ ಒಂದು ಆಧ್ಯಾತ್ಮಿಕ ಪರಂಪರೆ ಎನ್ನುವಂಥದ್ದು ಬಂದಿರುವಂಥದ್ದು. ಅಂತ ಆಧ್ಯಾತ್ಮಿಕ ಪರಂಪರೆಯಲ್ಲಿ ಇವತ್ತು ಶ್ರದ್ಧಾ ಕೇಂದ್ರಗಳು ಯಾವುದು ಅಂತ ಹೇಳಿದ್ರೆ ಅದು ದೇವಾಲಯಗಳು ಎನ್ನುವಂಥದ್ದು. ಇವತ್ತು ನಮ್ಗೆ ಏನಾದ್ರೂ ಮನಸ್ಸಿಗೆ ಒಂದು ನೆಮ್ಮದಿಯನ್ನ ಬ- ಕೊಡಬೇಕಾದ್ರೆ ಒಂದು ದೇವಾಲಯಗಳಿಗೆ ಹೋಗ್ಬೇಕು, ಇಂತಹ ಒಂದು ಸತ್ಸಂಗದಲ್ಲಿ ಪಾಲ್ಗೊಳ್ಳಬೇಕು ಎನ್ನು- ಎನ್ನುವಂಥದ್ದು. ಬಹುಶಃ ಮಂಡೆ ಮಾಸಿದೊಡೆ ಮಜ್ಜನಗೈಯಬಹುದು, ಬಟ್ಟೆ ಮಾಸಿದೊಡೆ ಮಡಿವಾಳರಿಗಿಕ್ಕಬಹುದು, ಮನಸ್ಸು ಮಾಸಿದಡೆ ಅಂತ ಎನ್ನುವಂತ ಮಾತನ್ನು ಶರಣರು ಉಲ್ಲೇಖ ಮಾಡಿದ್ರು. ಅಂದ್ರೆ ತಲೆ ಇವತ್ತೇನಾದ್ರೂ ಕೊಳೆ ಆದ್ರೆ, ಗಲೀಜಾದ್ರೆ ತಲೆಗೆ ಸ್ನಾನ ಮಾಡ್ಕೊಂಡು ಗಲೀಜನ್ನ ತೆಗೆದು ಹಾಕ್ತೀರಾ. ಇವತ್ತು ಬಟ್ಟೆ ಏನಾದ್ರೂ ಗಲೀಜಾದ್ರೆ ಬಟ್ಟೆಯನ್ನ ಒಗೆದು ಆ ಗಲೀಜನ್ನ ತೆಗೆದು ಹಾಕ್ತೀರಾ. ಇವತ್ತು ಮನಸ್ಸು ಏನಾದ್ರೂ ಮಾಸಿದ್ರೆ, ಮನಸ್ಸಿನ ಏನಾದ್ರೂ ಒಂದು ಕೆಟ್ಟ ಯೋಚನೆಗಳು ಬಂದ್ರೆ ಇಂತಹ ದೇವಾಲಯಗಳಲ್ಲಿ ಮತ್ತು ಒಂದು ಸತ್ಸಂಗಗಳಲ್ಲಿ ಭಾಗವಹಿಸುವ ಮುಖಾಂತರವಾಗಿ ಮನಸ್ಸಿನ ಒಂದು ಕೊಳೆಯನ್ನ ಒಂದು ನಿರ್ಮೂಲನ ಮಾಡ್ತಕ್ಕಂಥ ಕೆಲಸ ನೀವೆಲ್ಲರೂ ಮಾಡಬೇಕಾಗಿದೆ ಎನ್ನುವಂತ ಮಾತನ್ನ ಈ ಒಂದು ಸಂದರ್ಭದಲ್ಲಿ ವ್ಯಕ್ತಪಡಿಸುತ್ತಾ, ಬಹುಶಃ ಜನ್ಮ ಕೊಟ್ಟ ತಾಯಿ ಮತ್ತು ಜನ್ಮಭೂಮಿ ಮತ್ತು ಜನ್ಮ ಕೊಟ್ಟ ಧರ್ಮ ಸರ್ವಗಿಂತಲೂ ಶ್ರೇಷ್ಠ ಎನ್ನುವಂತ ಮಾತನ್ನು ಹೇಳ್ತಾ ಇದ್ದಾರೆ. ಇವತ್ತು ಈ ಭಾಗದಲ್ಲಿ ಬಹಳ ವಿಶೇಷವಾಗಿ Mulbagal ಅಂತ ಹೇಳಿದ್ರೆ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳನ್ನು ಉಳ್ಳಂತ ಒಂದು ತಾಲೂಕು ಇವತ್ತು ಯಾವ್ದಾದ್ರೂ ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ ಇದ್ರೆ ಅದು Mulbagal ತಾಲೂಕು ಎನ್ನುವಂತ ಮಾತನ್ನು ಹೇಳಲಿಕ್ಕೆ ನಮಗೆ ಬಹಳಷ್ಟು ಹೆಮ್ಮೆ ಅನಿಸ್ತಕ್ಕಂಥದ್ದಾಗಿದೆ. ಅಂತ ಕ್ಷೇತ್ರದಲ್ಲಿ ಹುಟ್ಟಿರ್ತಕ್ಕಂಥ ನೀವೆಲ್ಲರೂ ಪುಣ್ಯಶಾಲಿಗಳೇ ಎನ್ನುವಂಥದ್ದು. ಅಂತ ತಾಲೂಕಿನಲ್ಲಿ ಇವತ್ತಿನ ದಿನ ಮೊನ್ನೆ ಒಬ್ಬ ವಿಶ್ವ ಹಿಂದೂ ಪರಿಷತ್ ಬಂದು ನಮ್ಗೊಂದು ಮಾತನ್ನು ಹೇಳಿದ್ರು, ಈ ಒಂದು ಭಾಗದಲ್ಲಿ ಬಹಳಷ್ಟು ಜನ ಮತಾಂತರ ಆಗ್ತಾ ಇದ್ದಾರೆ ಅಂತ ಮಾತನ್ನು ಕೇಳಿ ನಮ್ಗೆ ಬಹಳಷ್ಟು ನೋವು ಅನಿಸ್ತು ಇವತ್ತಿನ ದಿನ. ಬಹುಶಃ ನಮ್ಮ ಧರ್ಮ, ನಮ್ಮ ಸಮಾಜ, ನಮ್ಮ ಭೂಮಿ ಎನ್ನುವಂಥದ್ದು ಸ್ವರ್ಗಕ್ಕಿಂತಲೂ ಶ್ರೇಷ್ಠ. ಅದರ ಅನೇಕ ಆಸೆ ಆಮಿಷಗಳಿಗೆ ಬಲಿಕೊಟ್ಟು ಅದನ್ನು ತೊರೆದು ಹೋಗ್ತಾರಲ್ಲ, ಅವರು ಅನೇಕ ಪಾಪಗಳಿಗೆ ತಮ್ಮನ್ನು ತಾವು ತೊಡಗಿಸಿಕೊಳ್ಳುವಂತ ರೀತಿ. ಅದಕ್ಕೆ ನಮ್ಮ ಹಿಂದೂ ಧರ್ಮ ಎನ್ನುವಂಥದ್ದು ಬಹುಶಃ ನಿನ್ನೆ ಬಂದು ಇವತ್ತಿದ್ದು ನಾಳೆ ಹೋಗ್ತಕ್ಕಂಥದ್ದಲ್ಲ. ಈ ಜಗತ್ತಿನಲ್ಲಿ ದೇವಾನ ದೇವತೆಗಳು ಯಾವತ್ತು ಜನ್ಮವನ್ನು ತಾಳಿದ್ರಲ್ಲ ಅವತ್ತು ಸಹ ಈ ಒಂದು ಹಿಂದೂ ಧರ್ಮ ಒಂದು ಪರಂಪರೆ ಉಳ್ಳುವಂಥದ್ದು. ಆ ಧರ್ಮದಲ್ಲಿ ಬಂದ್ ಬಂದಿರುವಂತಹ ನಾವುಗಳು ಇವತ್ತಿನ ದಿನ ಆ ಒಂದು ಧರ್ಮದ ಆಚರಣೆಯನ್ನು ಮಾಡ್ತಕ್ಕಂಥ ಕೆಲಸ ಇವತ್ತು ನಾವೆಲ್ಲರೂ ಮಾಡಬೇಕಾಗಿದೆ. ಅಂತ ಆಸೆ ಆಮಿಷಗಳಿಗೆ ಬಲಿಯಾಗದೆ ನಮ್ಮ ಧರ್ಮ, ನಮ್ಮ ಸಮಾಜ, ನಮ್ಮ ಮಠಗಳು, ನಮ್ಮ ಮಂದಿರಗಳನ್ನು ಉಳಿಸುವಂತ ಕೆಲಸ ನೀವೆಲ್ಲರೂ ಮಾಡಬೇಕಾಗಿದೆ. ಅಂತದನ್ನು ತೊರೆದು ಅನ್ಯ ಧರ್ಮಕ್ಕೆ ಹೋಗುವಂತ ಕೆಲಸ ನೀವ್ಯಾರು ನೀವೆಲ್ಲ ಸಹ ಮಾಡಬಾರದು ಎನ್ನುವಂತ ಮಾತನ್ನ ವ್ಯಕ್ತಪಡಿಸಿ, ಇವತ್ತು ಈ ಒಂದು ಭಾಗದಲ್ಲಿ ಬಹಳಷ್ಟು ಒಂದು ಧಾರ್ಮಿಕ ಕಾರ್ಯಕ್ರಮಗಳನ್ನು ಮಾಡುವ ಮುಖಾಂತರವಾಗಿ ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ Mulbagal ತಾಲೂಕಿನ ಎಲ್ಲ ಸಿಬ್ಬಂದಿ ವರ್ಗದವರು ಒಂದು ವಿಶೇಷವಾಗಿರುವಂತಹ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥವರಾಗಿದ್ದಾರೆ. ಹಾಗೆ ನಮ್ಮ ವಾಸುದೇವರವರು ಹೇಳ್ತಾ ಒಂದು ಮಾತನ್ನು ಹೇಳಿದ್ರು, ಇವತ್ತು ಬರ್ತ್ಡೇ ಪಾರ್ಟಿಗಳನ್ನು ಮಾಡಬೇಕಾದ್ರೆ ಒಂದು ಎರಡು ಲಕ್ಷ ಖರ್ಚು ಮಾಡ್ತಾರೆ, ಕಿಟ್ಟಿ ಪಾರ್ಟಿಗಳನ್ನ ಹಲವಾರು ಎಲ್ಲರೂ ಕುಂತು ಮಾಡ್ತಾರೆ. ಆದ್ರೆ ವಿಶೇಷವಾಗಿ ನಮ್ಮ ಧಾರ್ಮಿಕ ಪರಂಪರೆಗಳನ್ನು ಬೆಳೆಸಬೇಕಾದ್ರೆ ನಮ್ಮ ಮುಳಬಾಗಿಲಲ್ಲಿ ಮೊನ್ನೆ ಒಂದು ನೀಲ್ಕಂಠಪ್ಪನವರು, ಸರ್ವಜ್ಞಪ್ಪನವರು ಅವರ ಮನೆಯಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ರು. ಬಹುಶಃ ಅವರ ಮಗಳ ಒಂದು ಜನ್ಮದಿನೋತ್ಸವವನ್ನು ನಿಮಿತ್ತವಾಗಿ ಸರ್ವ ಧರ್ಮದ ಗುರುಗಳನ್ನ ಕರೆಸಿ ಒಂದು ಧಾರ್ಮಿಕ ಕಾರ್ಯಕ್ರಮವನ್ನು ಮಾಡಿ, ಒಂದು ಗುರುಗಳಿಗೆ ಪಾದಪೂಜೆಯನ್ನು ಮಾಡಿ, ಆ ಎಲ್ಲ ಗುರುಗಳಿಂದಲೂ ಒಂದು ಆಶೀರ್ವಚನವನ್ನು ಕೇಳಿಸ್ತಕ್ಕಂಥ ವಿಶೇಷ ಕಾರ್ಯಕ್ರಮ ನಮ್ಮ ನೀಲ್ಕಂಠ ಗೌಡರವರು ಮಾಡ್ಕೊಂಡು ಬಂದ್ರು. ಬಹುಶಃ ಅವರು ಮಾಡಿರ್ತಕ್ಕಂಥ ಕಾರ್ಯಕ್ರಮ ಈ ಒಂದು ತಾಲೂಕು ಒಂದು ಸ್ಫೂರ್ತಿದಾಯಕವಾಗಿರುವಂತಹ ಕಾರ್ಯಕ್ರಮ. ಅಂತ ಕಾರ್ಯಕ್ರಮವನ್ನು ಇವತ್ತು ಎಲ್ಲ ಈ ಒಂದು ತಾಲೂಕಿನ ಮುಖಂಡರು ಮಾಡುವ ಮುಖಾಂತರವಾಗಿ ನಮ್ಮ ಧರ್ಮ, ನಮ್ಮ ಆಚಾರ್ಯ, ನಮ್ಮ ಪರಂಪರೆಗಳನ್ನು ಬೆಳೆಸುವಂತ ಕೆಲಸ ನೀವೆಲ್ಲರೂ ಮಾಡಬೇಕು ಎನ್ನುವಂತ ಮಾತನ್ನ ಈ ಒಂದು ಸಂದರ್ಭದಲ್ಲಿ ವ್ಯಕ್ತಪಡಿಸಿ, ಇವತ್ತು ಬಹಳ ವಿಶೇಷವಾಗಿ Mulbagal ಮಹಾನಗರದಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯವರು ಇವತ್ತು ಸಾಮೂಹಿಕ ಚಂಡಿಕಾ ಹೋಮ ಮತ್ತು ದುರ್ಗಾ ಪೂಜೆಯನ್ನು ಮಾಡಿಸಿರುವಂತವರಾಗಿದ್ದಾರೆ. ಇವತ್ತು ಚಂಡಿಕಾ ದೇವಿ ಅಂತ ಹೇಳಿದ್ರೆ ನವರಾತ್ರಿಯಲ್ಲಿ ಬಹಳ ವಿಶೇಷವಾಗಿ ದೇವಿಯನ್ನ ಆರಾಧನೆ ಮಾಡ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಬಹುಶಃ ಚಂಡ ಮುಂಡರ ಒಂದು ರಾಕ್ಷಸರನ್ನ ಸಂಹಾರ ಮಾಡಿ ಚಂಡಿಕಾ ಎನ್ನುವಂತ ಹೆಸರನ್ನ ಇವತ್ತು ದೇವಿ ಪಡೆದಿರುವಂತದ್ದು ತಮ್ಮೆಲ್ಲರಿಗೂ ಗೊತ್ತಿರುವಂತದ್ದು. ಆ ಒಂದು ದೇವಿಯನ್ನ ಆರಾಧನೆ ಮಾಡುವ ಮುಖಾಂತರವಾಗಿ, ಆ ಒಂದು ದೇವಿಗೆ ಸಂತೃಪ್ತಿಯನ್ನು ಮಾಡುವ ಮುಖಾಂತರವಾಗಿ ಇವತ್ತು ಚಂಡಿಕಾ ಹೋಮವನ್ನು ಮಾಡುವ ಮುಖಾಂತರವಾಗಿ ಈ ಒಂದು ತಾಲೂಕಿಗೆ ಒಂದು ಉತ್ತಮವಾಗಿರುವಂತಹ ವಾತಾವರಣವನ್ನು ಸೃಷ್ಟಿ ಮಾಡುವಂತ ಕಾರ್ಯಕ್ರಮ ಇವತ್ತು ಮಾಡಿರುವಂತದ್ದು ಬಹಳಷ್ಟು ಸಂತೋಷ. ಇವತ್ತು ಓಂ ಶಕ್ತಿ ದೇವಾಲಯ ಬಹಳಷ್ಟು ಇತಿಹಾಸ ಪರಂಪರೆ ಉಳ್ಳಂತದ್ದು ಅಂತೇಳಿ ಈಗಾಗಲೇ ಕೃಷ್ಣಪ್ಪನವರು ಉಲ್ಲೇಖ ಮಾಡಿದ್ದಾರೆ. ಇಂತಹ ಹಲವಾರು ಧಾರ್ಮಿಕ ಕ್ಷೇತ್ರಗಳಲ್ಲಿ ಇಂತಹ ಕಾರ್ಯಕ್ರಮಗಳನ್ನು ಮಾಡುವ ಮುಖಾಂತರವಾಗಿ ನಮ್ಮ ಧರ್ಮ, ನಮ್ಮ ಆಚರಣೆ, ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆಗಳನ್ನ ಎತ್ತುವಂತ ಕೆಲಸ ನೀವೆಲ್ಲರೂ ಮಾಡಬೇಕು ಎನ್ನುವಂತ ಮಾತನ್ನು ಈ ಒಂದು ಸಂದರ್ಭದಲ್ಲಿ ವ್ಯಕ್ತಪಡಿಸುತ್ತಾ, ಬಹುಶಃ ವೇದಿಕೆ ಮೇಲೆ ಬಹಳಷ್ಟು ಜನ ಮುಖ್ಯ ಅತಿಥಿಗಳು, ಬಹುಶಃ ಹೆಸರು ಬಹಳಷ್ಟು ಇದಾವೆ, ಸಮಯ ಬಹಳಷ್ಟು ಆಗಿದೆ. ಅವರೆಲ್ಲರೂ ಸಹ ಹಲವಾರು ಮುತ್ತಿನಂತಹ ಮಾತುಗಳನ್ನ ಆಡಿ ಇವತ್ತು ಸಮಾಜಕ್ಕೆ ಒಂದು ಉತ್ತಮವಾಗಿರುವಂತಹ ಸಂದೇಶವನ್ನ ಕೊಟ್ಟಿರುವಂತವರಾಗಿದ್ದಾರೆ. ಆ ಎಲ್ಲ ಮುಖ್ಯ ಅತಿಥಿಗಳವರಿಗೂ ಮತ್ತು ವಿಶೇಷವಾಗಿ ಈ ಒಂದು Mulbagal ತಾಲೂಕಿನ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ನಿರ್ದೇಶಕರು ಮತ್ತು ಎಲ್ಲ ಹೋಬಳಿ ಮಟ್ಟದ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಸಹ ಆ ಕ್ಷೇತ್ರಾಂತನಾಗಿರುವಂತಹ ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ಆಶೀರ್ವಾದ ನಿಮಗೂ ನಿಮ್ಮ ಕುಟುಂಬದ ಮೇಲೆ ಇರಲಿ ಎನ್ನುವಂತ ಮಾತನ್ನು ಹೇಳಿ ನಮ್ಮ ಒಂದೆರಡು ಮಾತುಗೆ ವಿರಾಮ ಕೊಡ್ತೇವೆ. ಓಂ ಶಾಂತಿ ಶಾಂತಿ ಶಾಂತಿ.